ನಮಸ್ಕಾರ, ನಾನು ಡಾಕ್ಟರ್ ಸಿ ಪಿ ರವಿಕುಮಾರ್, ಮಕ್ಕಳ ನರತಜ್ಞ, ಆಸ್ಟರ್ ಸಿ ಎಂ ಐ ಹಾಸ್ಪಿಟಲ್ Bangalore ನಲ್ಲಿ ಕೆಲಸ ಮಾಡ್ತೇನೆ. ನವೆಂಬರ್ ಹದಿನೇಳು ನಮ್ಮ ದೇಶದಲ್ಲಿ ಎಪಿಲೆಪ್ಸಿ ಡೇ ಅಂತ ಮಾಡ್ತೇವೆ. ಎಪಿಲೆಪ್ಸಿ ಡೇ ಅಂತ ಹೇಳಿದ್ರೆ ಇದು ಜನರಲ್ಲಿ ಎಪಿಲೆಪ್ಸಿ ಅಂದರೆ ಉತ್ತರ ಕರ್ನಾಟಕದಲ್ಲಿ ಚಟ್ಕಾ ಕಾಯಿಲೆ ಅಂತಾರೆ, ಫಿಟ್ಸ್ ಕಾಯಿಲೆ ಅಂತಾರೆ, ಈ ಥರ ಹಲವಾರು ಹೆಸರುಗಳಿದೆ. ಇದನ್ನು ಮೆಡಿಕಲಲ್ಲಿ ಎಪಿಲೆಪ್ಸಿ ಅಂತ ಹೇಳ್ತೇವೆ. ಇದರ ಬಗ್ಗೆ ಜನರಲ್ಲಿ ಅರಿವು ಮೂಡಿಸೋದಕ್ಕೋಸ್ಕರ ಮತ್ತು ಇದರ ಬಗ್ಗೆ ತಿಳಿಸೋದಕ್ಕೋಸ್ಕರ ದೇಶಾದ್ಯಂತ ಈ ದಿನನ ಎಪಿಲೆಪ್ಸಿ ಡೇ ಅಂತ ಆಚರಿಸ್ತೇವೆ. ಈ ಎಪಿಲೆಪ್ಸಿ ಅನ್ನೋದು ಮೆದುಳಿನಲ್ಲಿ ಹೆಚ್ಚಾಗಿ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಆದಾಗ ಆಗುತ್ತೆ. ಇದು ಯಾವ ವಯಸ್ಸಿನಲ್ಲಾದ್ರೂ ಆಗ್ಬೋದು. ಹುಟ್ಟಿದಾಗ ಹುಟ್ಟಿದ ದಿನದಿಂದ ಸಾಯೋ ದಿನವರೆಗೂ ಯಾವಾಗಲಾದ್ರೂ ಆಗ್ಬೋದು. ಇದಕ್ಕೆ ಆಗೋದಕ್ಕೆ ಹಲವಾರು ಕಾರಣಗಳಿದೆ. ಇದು ಮೆದುಳಲ್ಲಿ ಕರೆ ಆಗಿದ್ದರೆ ಅಥವಾ ಸ್ಟ್ರೋಕ್ ಆಗಿದ್ದರೆ ಅಥವಾ ಏನಾದ್ರು ಆಕ್ಸಿಡೆಂಟ್ ಆಗಿ ಮೆದುಳಲ್ಲಿ ಕರೆ ಆದರೆ, ಈ ಥರ ಎಲ್ಲ ಹಲವಾರು ಕಾರಣಗಳಿಂದ ಆಗಿರ್ಬೋದು. ಮಕ್ಕಳಲ್ಲಿ ಸರ್ವೇ ಸಾಮಾನ್ಯವಾಗಿ ಆಗೋದಕ್ಕೆ ಕಾರಣ ಹುಟ್ಟಿದಾಗ ಏನಾದ್ರು ತೊಂದರೆಗಳಾಗಿತ್ತು, ಉಸಿರಾಟ ಆಗದೆ ಮೆದುಳಲ್ಲಿ ಕರೆ ಆಗಿದ್ರೆ. ಎರಡನೇದು ಜೆನೆಟಿಕ್ ಅಂತ ಹೇಳ್ತೀವಿ, ಅಂದರೆ ಹುಟ್ಟಿದಾಗಿಂದನೇ ಬಂದಿರ್ಬೋದು. ಜೆನೆಟಿಕ್ ಅಂದರೆ ಅರ್ಥ ಮನೇಲೆಲ್ರಿಗೂ ಇದೆ ಅಂತಲ್ಲ, ವಂಶ ಪಾರಂಪರ್ಯವಾಗಿರೋದು ಬೇರೆ. ಜೆನೆಟಿಕ್ ಅಂದರೆ ಯಾರಿಗೆ ಬೇಕಾದ್ರೂ ತೊಂದರೆ ಆಗಬಹುದು. ಇಂಥವಿದ್ದಾಗ ಕೆಸ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಇದನ್ನು ಗುಣ ಮಾಡ್ಬೋದು. ಗುಣ ಮಾಡೋದಂದರೆ ಔಷಧಿ ಒಂದೇ ಅಂತಲ್ಲ, ಕೆಲವು ಸತಿ ಆಹಾರ ಬದಲಾವಣೆ ಮಾಡಿ ಮಾಡ್ಬೋದು, ಕೆಲವು ಸತಿ ಸರ್ಜರಿ ಮಾಡಿದ್ರೆ ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಇದನ್ನೆಲ್ಲ ತಿಳ್ಕೊಂಡು ಆ ಒಂದು ವ್ಯಕ್ತಿಗೆ ಅಥವಾ ಮಗುವಿಗೆ ಯಾವುದು ಸರಿಯಾದ ಟ್ರೀಟ್ಮೆಂಟು ಅದನ್ನು ಕರೆಕ್ಟಾಗಿ ಕೊಟ್ಟರೆ ವಾಸಿ ಆಗುತ್ತೆ. ಇನ್ನು ಕೆಲವು ಮೂಢನಂಬಿಕೆಗಳಿದೆ, ಅದರ ಬಗ್ಗೆ ಕೆಲವು ಮಾತಾಡ್ತೀನಿ. ಒಂದು, ಫಿಟ್ಸ್ ಬಂದಾಗ ಕಬ್ಬಣ ಕೊಡೋದು. ಇದು ಜನರಲ್ಲಿ ಭಾಳಷ್ಟು ಶತಮಾನಗಳಿಂದ ಇದು ಬಂದುಬಿಟ್ಟಿದೆ, ಕಬ್ಬಣ ಕೊಟ್ಟರೆ ಅದು ನಿಲ್ಲುತ್ತೆ ಅಂತ. ಸಾಮಾನ್ಯವಾಗಿ ಫಿಟ್ಸ್ ಬಂದರೆ ನೂರಲ್ಲಿ ತೊಂಬತ್ತೈದು ಪರ್ಸೆಂಟು ಒಂದು ನಿಮಿಷ ಅಥವಾ ಐದು ನಿಮಿಷದಲ್ಲಿ ನಿಂತೋಗುತ್ತೆ. ಆವಾಗ ಏನಾಗುತ್ತೆ, ಜನ ಕಬ್ಬಣ ಕೊಟ್ಟರು ನಿಲ್ಲುತ್ತೆ, ಚಿನ್ನ ಕೊಟ್ಟರು ನಿಲ್ಲುತ್ತೆ. ಆದರೆ ಜನರಲ್ಲಿ ಏನೋ ಇದು ಒಂದು ಕಾಲದಿಂದ ನಂಬಿಕೆ ಬಂದಿದೆ, ಅದರಲ್ಲಿ ಅರ್ಥ ಇಲ್ಲ. ಎರಡನೇದು, ಅಮಾವಾಸ್ಯೆ ಪೌರ್ಣಮಿ ದಿನ ಬರುತ್ತೆ ಅಂತ. ದೇಶದಲ್ಲಿ ಕೋಟ್ಯಾಂತರ ಜನಕ್ಕೆ ಫಿಟ್ಸ್ ಕಾಯಿಲೆ ಇದೆ. ತಿಂಗಳಲ್ಲಿ ಒಂದಿನ ಅಮಾವಾಸ್ಯೆ ಬಂದೇ ಬರುತ್ತೆ, ಪೌರ್ಣಮಿ ಬಂದೇ ಬರುತ್ತೆ. ಆವತ್ತು ಯಾರಿಗೋ ಒಬ್ರಿಗೆ ಆಗೇ ಆಗುತ್ತೆ. ಆದರೆ ಅರ್ಥ ಇವರಲ್ಲಿ ಇದು ಅಮಾವಾಸ್ಯೆ ಪೌರ್ಣಮಿಯಿಂದ ಆಗುತ್ತೆ ಅಂತಿಲ್ಲ. ಇದನ್ನು ನಿಮ್ಯಾನ್ಸಲ್ಲಿ ಒಂದು ಸಂ ಸಂಕ್ಷಿಪ್ತವಾಗಿ ಒಂದು ಸಂಶೋಧನೆ ಮಾಡಿ ಇದಕ್ಕೂ ಅದಕ್ಕೂ ಸಂಬಂಧ, ಅಂದರೆ ಅಮಾವಾಸ್ಯೆ ಪೌರ್ಣಮಿಗೂ ಫಿಟ್ಸ್ಗೂ ಸಂಬಂಧ ಅಲ್ಲ ಅಂತ ಸಾಕ್ಷಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಜನರಲ್ಲಿ ನಂಬಿಕೆ ಇದೆ, ಅದು ಕಾಲ ಕ್ರಮೇಣ ತಿದ್ದುಕೊಳ್ತೀವಿ ಅಂತ, ಜನರು ತಿದ್ದುಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮೂರನೇದು, ನಾಲಿಗೆ ಕಚ್ಕೊಂಡ್ಬಿಡ್ಬೋದು ಅಂತ ಹೇಳಿ ಯಾರಿಗಾರು ಫಿಟ್ಸ್ ಆಗಿ ಕೆಳಗಡೆ ಬಿದ್ದರೆ ನಾಲಿಗೆ ಎಳಿಯಕ್ಕೆ ಹೋಗೋದು, ಬೆರಳು ಇಡೋದು, ಕಬ್ಬಣದ ಸ್ವ ಸ್ಪೂನ್ ಇಡೋದು, ಇದೆಲ್ಲ ಮಾಡೋಕ್ಕೆ ಹೋಗ್ತಾರೆ. ಒಂದು ಲಕ್ಷಕ್ಕೆ ಜನಕ್ಕೆ ಫಿಟ್ಸ್ ಆದರೆ ಯಾರಲ್ಲಿ ಯಾರೋ ಒಬ್ರಿಗೋ ಇಬ್ಬರಿಗೋ ನಾಲಿಗೆ ಕಚ್ಕೊಂಡು ಸ್ವಲ್ಪ ರಕ್ತ ಬರುತ್ತೆ, ಅದು ಒಂದು ಲಕ್ಷದಲ್ಲಿ. ಆದರೆ ಸ್ಪೂನ್ ಇಡೋದು, ಬಾಯಲ್ಲಿ ಬೆರಳಿಡೋದು, ತ ನಾಲಿಗೆ ಆಚೆ ತೆಗೆ ತೆಗೆಯೋದು, ಅದು ತುಂಬ ಜನಕ್ಕೆ ಮಾಡಿ ತೊಂದರೆಗಳನ್ನ ಮಾಡ್ಕೊಳ್ತಾರೆ. ಹಲ್ಲು ಕಟ್ ಹಲ್ಲು ಮುರಿದೋಗಿರೋದು ಇದೆ, ಆಮೇಲೆ ಯಾರೋ ಬೆರಳಿಟ್ಟೋಗಿ ಅವ್ರಿಗೆ ರಕ್ತ ಬಂದು ಬೆರಳಲ್ಲಿ ಗಾಯ ಆಗಿರೋದಿದೆ. ಇದೆಲ್ಲ ತುಂಬ ಬಹಳ ಉದಾಹರಣೆಗಳಿದೆ. ಫಿಟ್ಸ್ ಬಂದರೆ ಒಂದು ವಿಡಿಯೋ ಇದೆ, ಅದನ್ನು ನೋಡ್ಬೋದು ನೀವು. ಅದು ಮಗುನ ಸೈ ಮಗು ಅಥವಾ ವ್ಯಕ್ತಿನ ಸೈಡಿಗೆ ಮಲಗಿಸಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ತಾನಾಗಿ ತಾನು ಸರಿ ಹೋಗುತ್ತೆ. ಮಗು ಉಸಿರಾಡೋದಕ್ಕೆ ಸ್ವಲ್ಪ ಜಾಗ ಬಿಡಬೇಕು. ಯಾರು ಫಿಟ್ಸ್ ಬಿತ್ತಂದರೆ ಜನ ಗುಂಪು ಕಟ್ಟಿಬಿಡ್ತಾರೆ, ಆಮೇಲೆ ನೀರು ಹಾಕ್ತಾರೆ, ನೀರು ಕುಡಿಸ್ತಾರೆ. ಇದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಫಿಟ್ಸ್ ಬಂದರೆ ಅಥವಾ ಫಿಟ್ಸ್ ಕಾಯಿಲೆ ಇದ್ದರೆ ಕಾಯಿಲೆಗಿಂತ ಹೆಚ್ಚಾಗಿ ಸಮಾಜದವರು ತೊಂದರೆ ಮಾಡ್ತಾರೆ. ಹೇಗೆ ಅಂದರೆ, ಅಯ್ಯೋ ಅವ್ನಿಗೇನೋ ಒಂದು ದೆವ್ವ ಹಿಡ್ದಿದೆ, ಇವನಿಗೆ ಕಾಯಿಲೆ ಇದೆ, ಇವನ ಜೊತೆಲಿ ಹೋದರೆ ಬೇರೆಯವ್ರಿಗೂ ತೊಂದರೆ ಆಗ್ಬೋದು ಅನ್ನೋದೆಲ್ಲ ಮೂಢನಂಬಿಕೆಗಳು. ಈಗ ಉದಾಹರಣೆಗೆ ಬಿ ಪಿ ಕಾಯಿಲೆ, ನಿಮ್ಮ ಸ್ನೇಹಿತರಲ್ಲಿ ಬಿ ಪಿ ಇದೆ ಅಂತ ಹೇಳಿಬಿಟ್ಟು ನೀವು ಅವ್ರ ಜೊತೆಲಿ ಎಲ್ಲರೂ ಹೊರಗಡೆ ಹೋದರೆ ನಿಮಗೆ ಬಿ ಪಿ ಬರಲ್ಲ ಅಲ್ಲ, ಅದೇ ಥರ ಇದು ಫಿಟ್ಸ್ ಕಾಯಿಲೆ ಯಾರಿಗೋ ಒಬ್ರಿಗಿದ್ರೆ ನಿಮಗೆ ಬರೋದಿಲ್ಲ. ಈ ಮೂಢನಂಬಿಕೆಗಳನ್ನು ಸಮಾಜದವರು ಅದನ್ನು ಅವರ ತಲೆಯಿಂದ ತೆಗೆದು ಫಿಟ್ಸ್ ಕಾಯಿಲೆಯಿಂದ ತೊಂದರೆ ಎದುರಿಸ್ತಿರೋರಿಗೆ ಇನ್ನೂ ತೊಂದರೆಗಳು ಆಗದಿರಂಗೆ ನೋಡ್ಕೋಬೇಕು. ಈ ವಿಡಿಯೋದನ್ನು ಕೇಳಿ ನೀವು ಕೆಲವರಾದರೂ ಇದನ್ನು ಬದಲಾಯಿಸ್ಕೊಂಡು ನಿಮ್ಮ ಸ್ನೇಹಿತರಲ್ಲಿಗೂ ಹೇಳಿ ಇದನ್ನು ಬದಲಾಯಿಸ್ಕೊಳ್ತೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ಆದರೆ ಈ ದಿನ ನಮ್ಮ ದೇಶಾದ್ಯಂತ ಎಪಿಲೆಪ್ಸಿ ಡೇ ಆಚರಿಸಿದ್ದಕ್ಕೂ ಸಾರ್ಥಕ ಆಗುತ್ತೆ. ನಮಸ್ಕಾರ.